ಮನೆ ಕೊಡಿ ನನಗೆ, ನೈಂಟಿ ಪರ್ಸೆಂಟ್ ನಿಮ್ಮ ಮನೇಲಿ ಏನಾಗ್ತಾ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾರ ಮನೇಲಿ ಗಂಡು ಮಕ್ಕಳು ದುಡಿತಾರೆ, ಯಾರ ಮನೇಲಿ ಗಂಡು ಮಕ್ಕಳು ದುಡಿಯೋಕ್ಕಾಗಲ್ಲ, ಯಾರ ಮನೇಲಿ ಹೆಣ್ಮಗು ಸ್ಟ್ರಾಂಗ್ ಇರುತ್ತೆ, ಯಾರ ಮನೇಲಿ ಗಂಡು ಮಕ್ಕಳು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಸಂಪಾದನೆ ಮಾಡೋಕ್ಕಾಗಲ್ಲ, ಯಾರು ಬಡ್ಡಿ ತಿಂತಾರೆ, ಯಾರು ಬಡ್ಡಿ ಕಟ್ತಾರೆ, ಯಾರ ಮನೇಲಿ ಆರೋಗ್ಯ ಸಮಸ್ಯೆ ಇದೆ, ಯಾರ ಮನೇಲಿ ಹೊಂದಾಣಿಕೆ ಇಲ್ಲ. ನಾನು ನೈಂಟಿ ಪರ್ಸೆಂಟು ನಿಮ್ಮ ಮನೆ ನೋಡಿ ಹೇಳ್ತೀನಿ. ಆವಾಗ ನೀವು ಚೇಂಜಸ್ ಮಾಡ್ಕೊಳ್ಳಿ. ಅಗ್ನಿಮೂಲೆ ಪೂರ್ವಕ್ಕೆ ಬೆಳೆದಾಗ ಆ ಮನೆ ಯಜಮಾನ್ಕೆ ಹೆಣ್ಮಗು ಮಾಡಬೇಕು. ಅದು ಅಮ್ಮ ಇರ್ಬೋದು ಅಥವಾ ಮಿಸ್ಸಸ್ ಇರ್ಬೋದು. ಅವಾಗ ಅವರು ಪೂರ್ತಿ ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ. ಗಂಡು ಮಕ್ಕಳು ಡಮ್ಮಿ ಆಗ್ತಾ ಹೋದಾಗ ಗಂಡ ಹೆಂಡತಿಗೆ ಗಲಾಟೆ ಸ್ಟಾರ್ಟ್ ಆಗ್ತದೆ, ಡೈವರ್ಸ್ ಆಗ್ತದೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಸುಮಾರು ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರು, ಸರ್ ನಾವು ತಂದೆ ತಾಯಿ ಜೊತೆಲಿ ಅಣ್ಣ ತಮ್ಮಂದ್ರು ಎಲ್ಲ ಒಂದೇ ಮನೆಯಲ್ಲಿ ಸುಖವಾಗಿರ್ಬೇಕು ಅಂದ್ರೆ ಏನು ಮಾಡ್ಬೋದು ನಾವು? ಯಾಕೆಂದ್ರೆ ಈಗ ಮದುವೆ ಆಗ್ತಿದ್ದಂಗೆ ಎಲ್ಲ ಡಿವೈಡ್ ಆಗ್ತಾ ಇದ್ದೀರಿ, ಒಬ್ರಿಗೊಬ್ರಿಗೆ ಆಗೋದಿಲ್ಲ, ಜೊತೆಲಿದ್ರು ಯಾವಾಗಲೂ ಒಂದು ಮನಸ್ತಾಪ ಇದ್ದೇ ಇರುತ್ತೆ. ಆದಷ್ಟು ನಮಗೆ ಒಂದೇ ಮನೇಲಿ ಎಲ್ಲರೂ ಇರಬೇಕು, ಇರಬೇಕಾದ್ರೆ ಏನು ಮಾಡ್ಬೋದು ಅಂತ ಕೇಳಿದ್ರು. ಅದೇ ರೀತಿ ನಾನು ನಿನ್ನೆ ಸಂಜೆ ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಅವ್ರ ತಂದೆ ಅದೇ ಹೇಳಿದ್ರು, ಸರ್ ಮೂರು ಜನ ಮಕ್ಕಳು ನಾವು ಎಲ್ಲ ಒಂದೇ ಮನೇಲಿ ಇರಬೇಕು ಅಂತ ಇಷ್ಟಪಟ್ಟರೆ ಆಗ್ತಾ ಇಲ್ಲ, ಏನೋ ಒಂದೊಂದು ಸಮಸ್ಯೆ ಆಗ್ತಾ ಇದೆ, ಒಬ್ಬರ ಮಾತು ಒಬ್ರು ಕೇಳಲ್ಲ, ನನ್ನ ಮಕ್ಕಳೇ ಗಂಡು ಮಕ್ಕಳೇ ನನ್ನ ಮಾತು ಕೇಳ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಒಂದೇ ಮನೇಲಿ ಎಲ್ಲರೂ ಇದ್ದೀರಿ, ಒಬ್ಬರ ಮುಖ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಒಂದೇ ಥರ ಅಡುಗೆ ಮಾಡ್ತೀರಿ, ಅವ್ರು ತೊಗೊಂಡೋಗಿ ರೂಮಲ್ಲಿ ಊಟ ಮಾಡ್ತಾರೆ, ಏನಕ್ಕೆ ಹಿಂಗೆ ಆಗ್ತಾ ಇದೆ, ಯಾಕೆ ಈಗಿನ ಪೀಳಿಗೆ ಜನಾಂಗ ಎಲ್ಲಿ ದಾರಿ ತಪ್ತಾ ಇದ್ದಾರೆ ಅಂತ ಕೇಳ್ಬಿಟ್ಟು ಅವರು ಮನೇನ ಎಲ್ಲ ತೋರಿಸಿದ್ರು. ಹಾಗಾಗಿ ಇವತ್ತು ಸಾಧ್ಯವಾದಷ್ಟು ವಾಸ್ತುವಲ್ಲಿ ಏನೇನು ಗಮನಿಸ್ಬೇಕು ನಾವೆಲ್ಲ ಜೊತೆಲಿ ಇರ್ಬೇಕಾದ್ರೆ. ಈಗ ಒಂದ್ ಕೆಲವ್ರಿಗೆ ತಂದೆ ತಾಯಿಗೆ ಒಂದೇ ಮಗ ಇರ್ತಾನೆ, ಮದುವೆ ಆಗ್ತದೆ, ಆದ್ರೂ ಆ ಮನೇಲಿ ಇರಲ್ಲ, ಬೇರೆ ಕಡೆ ಇರ್ತಾರೆ. ತಂದೆ ತಾಯಿ ಒಂಟಿ, ಅವ್ರು ಇಬ್ಬರೇ ಇರ್ತಾರೆ ಪಾಪ ಮನೇಲಿ. ಇದಕ್ಕೆಲ್ಲ ಏನೇನು ಸಮಸ್ಯೆ ಆಗ್ಬೋದು, ತುಂಬಾ ದೊಡ್ಡ ವಿಷಯ ಇದು. ನಾನೊಂದು ಸ್ವಲ್ಪ ಪಾಯಿಂಟ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ, ಅದನ್ನ ಪಾಲಿಸಿ ಆದಷ್ಟು ನಾವು ನಮ್ಮ ತಂದೆ ತಾಯಿ ಜೊತೆಲಿ ಆದಷ್ಟು ಇರೋಕೆ ಅಂತ ಪ್ರಯತ್ನ ಪಡೋಣ. ಈಗ ಮನೆಯಲ್ಲಿ ಒಂದು ಹಬ್ಬ ಬಂದ್ರೆ ಎಲ್ರಿಗೂ ಬಟ್ಟೆ ಕೊಡಿಸಿ, ಆ ಎಲ್ಲರೂ ಹೆಂಡ್ತಿರ್ಬೋದು, ಮಕ್ಳಿರ್ಬೋದು, ಮೊಮ್ಮಕ್ಳಿರ್ಬೋದು, ಎಲ್ಲರಿಗೂ ಬಟ್ಟೆ ಕೊಡಿಸಿ ಉಳಿದ್ರೆ ತಗೊಳ್ಳೋ ಅಂತ ವ್ಯಕ್ತಿ ಮನೆ ಯಜಮಾನ ತಂದೆ. ಅಥವಾ ತಂದೆ ಇಲ್ಲ ಅಂದ್ರೆ ದೊಡ್ಡಣ್ಣ ಅಂತ ಇರ್ತಾರೆ ಮನೆಯಲ್ಲಿ, ಅವರು ನಮ್ಮ ಜವಾಬ್ದಾರಿನ ಹೊರ್ತಾ ಇರ್ತಾರೆ. ಅದೇ ರೀತಿ ಕಾಲ ಕಾಲಕ್ಕೆ ಮಕ್ಕಳಿಗೆ ಫೀಸ್ ಕಟ್ಟೋದಿರ್ಬೋದು, ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅವ್ರಿಗೊಂದು ವೆಹಿಕಲ್ ವ್ಯವಸ್ಥೆ ಮಾಡಬೇಕು. ನಾಲ್ಕು ಜನ ಸರಿಗ ನಾವು ತೂಗ್ಬೇಕು ಅಂದ್ರೆ ಅದಕ್ಕೆ ಇಂಪಾರ್ಟೆಂಟು ತಂದೆ ಆಗಿರ್ತಾರೆ. ತಂದೆ ಇಲ್ಲ ಅಂದಾಗ ನಮಗೆ ಅಣ್ಣ ಆಗಿ, ಅಣ್ಣ ತಂದೆ ಆಗಿ ನಿಲ್ ನಿಂತ್ಕೊಂತಾರೆ, ಆ ಮನೆಗೆ ಬೆನ್ನೆಲುಬಾಗಿ ನಿಂತ್ಕೊಂತಾರೆ. ಅವರು ಬೆಳಗ್ಗೆಯಿಂದ ಸಂಜೆ ಗಂಟೆ ಪಾಪ ದುಡ್ದು ಬರ್ತಾರೆ, ಕೆಲ್ಸಕ್ಕೆ ಹೋಗ್ಬೋದು, ಬಿಸ್ನೆಸ್ ಮಾಡ್ಬೋದು. ಈಗ ಕೆಲ್ಸಕ್ಕೆ ಹೋಗೋದು ಈಸಿ, ಹೋಗ್ತೀರಿ ಎಂಟು ಅವರ್ ಕೆಲಸ ಮಾಡ್ತೀರಿ ಬಂದ್ಬಿಡ್ತೀರಿ. ಅದೇ ಬಿಸ್ನೆಸ್ ಆಗೋರು ಕೆಲವ್ರಿಗೆ ಬಿಸ್ನೆಸ್ ಆಗುತ್ತೆ, ಆಗಲ್ಲ.
ನಮ್ಮ ವೃತ್ತಿಗೆ ಅಪೋಸಿಟ್ ಇನ್ನೊಂದು ಶಾಪ್ ಇರುತ್ತೆ. ಅದನ್ನೆಲ್ಲ ಗಮನಿಸಿ ನಾವು ಸಂಜೆಗೆ ಮನೆಗೆ ಬಂದಾಗ ನಾವು ಅವ್ರ ಜೊತೆಲಿ ಒಂದು ಒಳ್ಳೆ ನಾಲ್ಕು ಮಾತಾಡ್ಬಿಟ್ರೆ ಅವ್ರಿಗೆ ನೆಮ್ಮದಿ, ಬೆಳಗ್ಗೆಯಿಂದ ಇದ್ದಂಥ ಟೆನ್ಷನ್ ತಲೆ ಬಿಸಿ ಕಡಿಮೆ ಆಗ್ಬಿಡ್ತದೆ. ಅವ್ರ ಜೊತೆಲಿ ಒಂದು ನಾಲ್ಕು ಮಾತು, ಒಂದು ಅರ್ಧ ಗಂಟೆ ಸಮಯ ಕಳೆಯೋದು ಕಳೆಯೋದು, ಅವ್ರ ಜೊತೆಲಿ ಒಂದು ಒಳ್ಳೆ ಊಟ ಮಾಡೋದು ಮನೆಯಲ್ಲೇ, ಇದು ಮಾಡಿದಾಗ ಅವ್ರಿಗೆ ಏನಾಗುತ್ತೆ, ಬೆಳಗ್ಗೆಯಿಂದ ಆಗಿರ್ತಕ್ಕಂಥ ಟೆನ್ಷನ್ ಕಡಿಮೆ ಆಗಿ ಬೆಳಗ್ಗೆ ನೆಮ್ಮದಿಯಿಂದ ಆಚೆ ಹೋಗ್ತಾರೆ. ನಾವು ಕೊಡ್ಬೇಕಾಗಿರೋದು ಇಷ್ಟೇ, ಮನೆಯಲ್ಲಿ ದುಡ್ಕೊಂಬಂದವ್ರ ಜೊತೆಲಿ ನಾವು ನಗ್ನಗ್ತಾ ಇದ್ಬಿಟ್ರೆ ಅದ್ರ ಮುಂದೆ ಇನ್ನೊಂದಿಲ್ಲ. ನಾವು ಈಗೇನೋ ನಮ್ಮ ವೆಹಿಕಲ್ಗೆ ಟೈಮ್ ಸರಿಯಾಗಿ ಸರ್ವಿಸ್ ಹೆಂಗ್ ಮಾಡಿಸ್ಬೇಕೋ ಅದೇ ರೀತಿ ಮನೆ ಯಜಮಾನರಿಗೆ ಸಂಜೆ ಬಂದಾಗ ಯಾವುದೇ ಟೆನ್ಷನ್ ಇಲ್ದಿರ ನಾಲ್ಕು ಮಾತಾಡಿದ್ರೆ ನೆಮ್ಮದಿ ಊಟ ಮಾಡಿ ನಿದ್ದೆ ಮಾಡಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ. ಇದು ನಾವು ಮನೆ ಯಜಮಾನರಿಗೆ ಕೊಡ್ಬೇಕಾಗಿರೋಂಥ ರೆಸ್ಪೆಕ್ಟ್. ಫಸ್ಟ್ ನಾವು ನಮ್ಮ ತಂದೆಗೆ ನಾವು ಮಾಡ್ಬೇಕಾಗಿರೋಂಥ ಜವಾಬ್ದಾರಿ. ಈಗ ತುಂಬಾ ಜನ ಮನೆಯಲ್ಲಿ ಗಂಡ ಹೆಂಡತಿ ಕಿತ್ತಾಡ್ತಾ ಇರ್ತಾರೆ. ತಂದೆ ತಾಯಿ ಏನೋ ಹೊಂದಾಣಿಕೆ, ಅವ್ರ ಅನುಭವದ ಮೇಲೆ ಹೊಂದಾಣಿಕೆ ಆಗ್ಬಿಟ್ಟಿರ್ತದೆ. ಹಳೆ ಮನೇಲಿ ಇರ್ತಾರೆ, ಸರಿಯಾಗಿರ್ತದೆ, ಹೊಸ ಮನೆ ಕಟ್ತಾರೆ, ಮಗನಿಗೆ ಮದುವೆ ಮಾಡ್ತಾರೆ. ಮಗ ಸೊಸೆ ಯಾವಾಗೂ ಗಲಾಟೆ ಮಾಡ್ತಾ ಇರ್ತಾರೆ, ಅಥವಾ ಗಂಡ ಹೆಂಡತಿ ಗಲಾಟೆ. ಈ ಕೆಲವೊಂದ್ ಹತ್ರ ಏನಾಗುತ್ತೆ, ದೂರ ಹೋಗಿದ್ದು ಬಿಡ್ತಾರೆ. ಯಾರೋ ಗಂಡ ದೂರ ಹೋಗಿರೋದು, ಮೈ ಇಲ್ಲಿ ಮನೆ ಇರ್ತಾರೆ. ಅಂದ್ರೆ ಅವರು ಡೈವರ್ಸ್ ಆಗ್ಬೇಕಾಗುತ್ತೆ. ಯಾವಾಗ ಏನಕ್ಕೆ ಆ ಥರ ಆಗ್ತದೆ ಡೈವರ್ಸ್ಗಳಿಗೆಲ್ಲ ತುಂಬಾ ಜಾಸ್ತಿ ಏನಕ್ಕೆ ಆಗ್ತಾ ಇದೆ ಅಂದ್ರೆ, ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇಲ್ಲಿ ಕಾರ್ ಪಾರ್ಕಿಂಗ್ಗೋಸ್ಕರ ನಾವು ಟೂ ವೀಲರ್ ನಿಲ್ಸ್ಕೊಬೇಕಂತ ನಾವು ಏನೋ ಒಂದು ಕಾರಣಕ್ಕೋಸ್ಕರ ಈಶಾನ್ಯನ ನಾವು ಒಳಗಡೆ ತಗೊಂತೀವಿ. ಎಲ್ಲಾರು ಹೇಳೋದೇನೆಂದ್ರೆ, ಸರ್ ಫಸ್ಟ್ ಫ್ಲೋರ್ ಅಲ್ಲಿ ಇದು ಮೋಲ್ಡ್ ಇರುತ್ತಲ್ವಾ ಅಂತ ಕೇಳ್ತಾರೆ. ಆದ್ರೆ ಗ್ರೌಂಡ್ ಫ್ಲೋರ್ ಅಲ್ಲಿ ನಮ್ಗೆ ಈಶಾನ್ಯ ಕಟ್ಟಾಯ್ತಲ್ವಾ, ಫಸ್ಟ್ ಫ್ಲೋರ್ ಅಲ್ಲಿ ಇದೆ ಒಪ್ಕೊಂತೀನಿ. ಇಂಪಾರ್ಟೆಂಟ್ ಏನಂದ್ರೆ ಅರ್ಥಿಂಗ್ ಭೂಮಿಗೆ ಎಲ್ಲಿದೆ, ಅರ್ಥಿಂಗ್ ಏನಿದೆ ಅದು ನೋಡ್ರಿ. ಅಡುಗೆ ಮನೆ ನಮಗೆ ಮುಂದೆ ಬರುತ್ತೆ. ಈಶಾನ್ಯ ಕಟ್ಟಾದಾಗ ಏನಾಗ್ತದೆ, ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಡಮ್ಮಿ ಆಗ್ಬೇಕು, ಅಥವಾ ದೂರ ಹೋಗ್ಬೇಕು, ಅಥವಾ ಬೇರೆ ಇನ್ನೇನಾದ್ರೂ ತೊಂದರೆ ಆಗ್ಬೇಕು ಅಂತ ಹೇಳುತ್ತೆ ಈಶಾನ್ಯ ಕಟ್ಟಾದಾಗ. ಯಾವಾಗ ನೋಡಿ, ಇಲ್ಲಿಂದ ವಾಯುವ್ಯದಿಂದ ಇಲ್ಲಿಗೆ ನಾವು ಟೇಪ್ ಹಿಡಿತೀವಿ ಒಳಗಡೆಯಿಂದ ಒಳಗಡೆಗೆ. ಅಗ್ನಿ ಮೂಲೆಗೆ ಹಿಡಿದಾಗ ಇದು ಆಚೆ ಬರುತ್ತೆ, ಅಂದ್ರೆ ಪೂರ್ವಕ್ಕೆ ಬೆಳೆಯುತ್ತೆ. ಯಾವಾಗ ಅಗ್ನಿ ಮೂಲೆ ಪೂರ್ವಕ್ಕೆ ಬೆಳೆಯುತ್ತೋ ಆ ಮನೆಯಲ್ಲಿ ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಆಗ್ತಾರೆ, ಜೋರಾಗ್ತಾರೆ. ನಾವು ಹೇಳ್ತಾ ಇರ್ತೀರಿ, ನಮ್ಮ ಮಗ ತುಂಬಾ ಚೆನ್ನಾಗಿದ್ದ, ಹೆಂಡತಿ ಬಂದ್ಮೇಲೆ ಹೆಂಡತಿ ಮಾತು ಕೇಳ್ತಾರೆ ಅಂತ. ಏನಕ್ಕೆ ಅಂದ್ರೆ ಈಶಾನ್ಯ ಕಟ್ಟಾಗ್ಬಿಡುತ್ತೆ. ಅಗ್ನಿಮೂಲೆ ಪೂರ್ವಕ್ಕೆ ಬೆಳೆದಾಗ ಆ ಮನೆ ಯಜಮಾನ್ಕೆ ಹೆಣ್ಮಗು ಮಾಡ್ಬೇಕು, ಅದು ಅಮ್ಮ ಇರ್ಬೋದು ಅಥವಾ ಮಿಸ್ಸಸ್ ಇರ್ಬೋದು. ಅವಾಗ ಅವರು ಪೂರ್ತಿ ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ. ಗಂಡ್ ಮಕ್ಳು ಡಮ್ಮಿ ಆಗ್ತಾ ಹೋದಾಗ ಗಂಡ ಹೆಂಡತಿಗೆ ಗಲಾಟೆ ಸ್ಟಾರ್ಟ್ ಆಗ್ತದೆ, ಡೈವರ್ಸ್ ಆಗ್ತದೆ. ಇವ್ರು ಹೆಣ್ಮಕ್ಳು ನನ್ನ ಮಾತು ನಡಿಬೇಕು ಅಂತ ಹೆಣ್ಮಕ್ಳು, ಗಂಡ್ ಮಕ್ಳು ನಮ್ಮ ಮಾತು ನಡಿಬೇಕು ಅಂತ, ಅವಾಗ ಏನಾಗ್ತದೆ, ಡೈವರ್ಸ್ ಆಗ್ತದೆ. ಹಾಗಾಗಿ ಈಶಾನ್ಯನ ಯಾವುದೇ ಕಾರಣಕ್ಕೂ ಇದನ್ನ ಕಟ್ ಮಾಡಬಾರ್ದು. ಇನ್ನೊಂದೇನಪ್ಪ ಅಂದ್ರೆ, ಈಗ ಈ ಈಶಾನ್ಯ ಕಟ್ಟಾಗೋದ್ರಿಂದ ಏನಾಗುತ್ತೆ ಅಂದ್ರೆ ಬಡ್ಡಿ ಕಟ್ಟಬೇಕಾಗುತ್ತೆ, ನಾವು ಇಂಟ್ರೆಸ್ಟ್ ಪೇ ಮಾಡಿಸ್ಬೇಕಾಗುತ್ತೆ. ನಾವು ದುಡಿಯೋದೆಲ್ಲ ಲೈಫ್ ಲಾಂಗ್. ನಾನು ನಿನ್ನೆ ಒಂದು ಮನೆಗೆ ಹೋಗಿದಾಗ ಅವ್ರು ಹೇಳಿದ್ರು, ಸರ್ ಹನ್ನೆರಡು ವರ್ಷ ಆಯ್ತು ಈ ಮನೆಗೆ ಬಂದು, ಹನ್ನೆರಡು ವರ್ಷದಿಂದ ನಾವು ಬಡ್ಡಿ ಕಟ್ತಾನೆ ಇದ್ದೀರಿ ಅಂತ. ಅವಾಗ ನಾನು ತೋರಿಸ್ದೆ ನೋಡಿ, ವಾಯುವ್ಯ ಇಲ್ಲಿ ಬೆಳೆದ್ಬಿಟ್ಟಿದೆ, ವಾಯುವ್ಯ ಬೆಳೀತು, ಈಶಾನ್ಯ ಕಟ್ಟಾಯ್ತು. ಹಾಗಾಗಿ ನಮಗೆ ಈಶಾನ್ಯ ಕಟ್ಟಾದಾಗ ಬಡ್ಡಿ ಕಟ್ಟಬೇಕಾಗುತ್ತೆ, ಗಂಡು ಮಕ್ಕಳಿಗೆ ತೊಂದರೆ ಆಗ್ತದೆ, ಮಕ್ಳು ಏಳ್ಗೆ ಆಗಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಅಲ್ಕೊಂಡಿರ್ತಾರೆ. ಬೇರೆಯವ್ರ ಮಕ್ಕಳು ಕೆಲ್ಸಕ್ಕೆ ಹೋಗ್ತಾರೆ, ನಮ್ಮ ಮಕ್ಕಳು ಕೆಲ್ಸಕ್ಕೆ ಹೋಗಲ್ಲ. ಏನಕ್ಕೆ ಅಂದ್ರೆ ಈಶಾನ್ಯ ಕಟ್ಟಾದಾಗ. ನಮ್ಗೆ ಈಶಾನ್ಯ ಕಟ್ಟಾದಾಗ ಮನೆಯಲ್ಲಿ ಗಂಡು ಮಕ್ಕಳು ಮನೇಲೇ ಇರ್ತಾರೆ, ಮಗ ಮದುವೆ ಆಗಿರ್ತದೆ ಆದ್ರೂ ಮನೇಲೇ ಇರ್ತದೆ. ಯಾವಾಗ ಮನೇಲೇ ಇರ್ತಾರೋ ಅಮ್ಮ ಒಂದಂತಾರೆ, ಹೆಂಡತಿ ಒಂದಂತಾರೆ, ಗಲಾಟೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈಶಾನ್ಯ ಮೂಲೆನ ನಾವು ನಮ್ಮ ಮನೆ ಯಾವತ್ತಿದ್ರು ಬೆಂಕಿ ಪಟ್ಟಣ ಥರ ನಾಲ್ಕೇ ಮೂಲೆ ಇರಬೇಕು. ಆವಾಗ ನಮಗೆ ತುಂಬ ರಿಸಲ್ಟ್ ಚೆನ್ನಾಗಿ ಬರ್ತದೆ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ರಿ, ಇಲ್ಲಿ ಅಗ್ನಿ ಮೂಲೆಯಲ್ಲಿ ನಮಗೆ ಮೆಟ್ಲು ಬರುತ್ತಲ್ವಾ, ಇದು ಈ ನಡುವೆ ತುಂಬ ಕೇಸಸ್ ಬರ್ತಾ ಇದೆ, ನಾನು ನೋಡ್ತಾ ಇದ್ದೀನಿ. ಇದನ್ನು ಯಾರೂ ಗಮನಿಸ್ತಾ ಇಲ್ಲ, ಎಲ್ಲರೂ ಗಮನಿಸ್ಬೇಕು. ನೋಡ್ರಿ, ಇಲ್ಲಿ ಮೆಟ್ಲು ಬರುತ್ತಲ್ವಾ, ಅವಾಗ ನಮಗೆ ಇದ್ರ ಆಪೋಸಿಟು ಕರೆಕ್ಟಾಗಿ ಇಲ್ಲೊಂದು ಕಾಲಮ್ ಬಾಕ್ಸ್ ಬರಬೇಕು. ಅವಾಗ ನಮಗೆ ಈ ಕಾಲಮ್ ಬಾಕ್ಸ್ ಬಂದಾಗ ಏನಾಗುತ್ತೆ ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ಟೇಪ್ ಹಿಡಿತೀರಿ, ಇದು ಏನು ಮೆಜರ್ಮೆಂಟ್ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಹಿಡಿತಾರೆ, ಈ ಕಾಲಮ್ ಬಾಕ್ಸೇ ಹಾಕಲ್ಲ. ಅವಾಗ ಏನಾಗುತ್ತೆ, ನಮಗೆ ದೇವ್ ಮೂಲೆ ಕಟ್ಟಾಗುತ್ತೆ. ಅದೇ ರೀತಿ ನಮಗೆ ಮನೆಗೆ ಕಾಂಪೌಂಡ್ ಹಾಕುವಾಗ ಈ ಕಾರ್ನರ್ಗಳಲ್ಲಿ ಕಾಲಮ್ ಬಾಕ್ಸ್ ಬರಬಾರ್ದು. ಕಾಲಮ್ ಬಾಕ್ಸ್ ಬಂದರೆ ನಮಗೆ ಮೂಲೆಗಳು ಕಟ್ಟಾಗ್ತವೆ. ಆ ಕಾರ್ನರ್ ಬಿಟ್ಟು ಆ ಕಡೆ ಈ ಕಡೆ ಬೇಕಾದ್ರೆ ತಗೊಳ್ಳಿ, ಆದರೆ ಈ ಕಾರ್ನರ್ಗಳಲ್ಲಿ ನಾವು ಕಾಲಮ್ ಬಾಕ್ಸ್ ಹಾಕಿದಾಗ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಮೂಲೆಗಳು ಕಟ್ಟಾಗ್ತವೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಬೇಕು. ಇದಾದ್ಮೇಲೆ ನಮಗೆ ಮನೆಯಲ್ಲಿ ಟೆನ್ಷನ್, ಗಲಾಟೆಗಳು ಏನಕ್ಕೆ ಸ್ಟಾರ್ಟ್ ಆಗ್ತವೆ ಅಂದ್ರೆ, ಈಗ ನಾನು ಹೋಗಿದ್ದ ಮನೇಲಿ ನನಗೆ ಪೂರ್ವ ಈಶಾನ್ಯದಲ್ಲಿ ಒಂದು ಗೇಟ್ ಕೊಟ್ಟಿದ್ದಾರೆ, ಈ ಮೆಟ್ಲು ಪಕ್ಕದಲ್ಲಿ ಅಗ್ನಿ ಮೂಲೆಯಲ್ಲಿ ಒಂದು ಕೊಟ್ಟಿದ್ದಾರೆ. ಏನ್ ಸರ್ ಎರಡು ಗೇಟ್ ಕೊಟ್ಟಿದ್ದೀರಾ ಅಂದ್ರೆ ಅವ್ರ ಹತ್ರ ಉತ್ತರ ಇಲ್ಲ, ಗೊತ್ತಿಲ್ಲ ಸರ್ ಏನು ಕೊಟ್ಟರು, ಹನ್ನೆರಡು ವರ್ಷ ಆಗಿದೆ ಕಟ್ಟಿ ಅಂತ. ನಾವು ಉಚ್ಚ ಸ್ಥಾನದಿಂದ ಓಡಾಡ್ತಾ ಇದ್ದೀರಿ, ಇದು ಓಕೆ. ಆದ್ರೆ ಇಲ್ಲಿ ಯಾವಾಗ ನಮಗೆ ಅಗ್ನಿ ಮೂಲೆಯಲ್ಲಿ ಗೇಟ್ ಬರುತ್ತೆ, ಮನೇಲಿ ಗಲಾಟೆ ಜಾಸ್ತಿ ಆಗ್ತದೆ. ಅದೇ ರೀತಿ ಇನ್ನು ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ಗೇಟ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನೋಡ್ರಿ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇರುತ್ತೆ, ಟಾಯ್ಲೆಟ್ ರೂಮ್ ಇರುತ್ತೆ, ಇಲ್ಲಿ ಬಾಗಿಲು ಕೊಟ್ಬಿಡ್ತಾರೆ ಅವರು. ಈ ವಾಶ್ರೂಮ್ಗೆ, ಟಾಯ್ಲೆಟ್ ರೂಮ್ಗೆ ಅಗ್ನಿ ಮೂಲೆ ಆಯ್ತು. ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇಲ್ಲಿ ಕಬೋರ್ಡ್ಸ್ ಮಾಡೋಣ ಅಂತ ಇಂಜಿನಿಯರ್ ಹೇಳ್ತಾರೆ. ಇಲ್ಲಿ ಕಬೋರ್ಡ್ಸ್ ಮಾಡಿದಾಗ ನಮಗೆ ಫಸ್ಟ್ ಏನಪ್ಪಾ ಅಂದ್ರೆ ಈ ರೂಮ್ಗೆ ಈಶಾನ್ಯ ಬಾರ ಬಿತ್ತು, ಬರಬಾರ್ದು. ಅದಾದ್ಮೇಲೆ ನೋಡ್ರಿ ಈ ಅಗ್ನಿ ಮೂಲೆಯಲ್ಲಿ ಬಾಗಿಲು ಕೊಡ್ತಾರೆ, ಅದೊಂದು ಸಾಕು ನಿಮ್ಗೆ ಟೆನ್ಷನ್ ಜಾಸ್ತಿ ಮಾಡಕ, ಮನೇಲಿ ಗಲಾಟೆನ ಜಾಸ್ತಿ ಮಾಡಕ. ಹಾಗಾಗಿ ನಾವು ಮನೆಯಲ್ಲಿ ಅಣ್ಣ ಇರ್ತಾರೆ, ತಮ್ಮ ಇರ್ತಾರೆ, ಅಮ್ಮ, ಅತ್ತಿಗೆ, ನಾದ್ನಿ, ತಂಗಿ ಎಲ್ಲ ಇರ್ತಾರೆ. ಎಲ್ಲಾರು ಚೆನ್ನಾಗಿರ್ಬೇಕಂದ್ರೆ ಎಲ್ಲೋ ಒಂದು ರೂಮ್ ಇರ್ಬೋದು. ಈಗ ನೆನ್ನೆ ಹೋಗಿದ್ ರೂಮ್ಗೂ ಅಷ್ಟೇ, ಫಸ್ಟ್ ಫ್ಲೋರ್ ಅಲ್ಲಿ ಇಲ್ಲಿ ಬಾಗಿಲು ಕೊಟ್ಟಿದ್ದಾರೆ, ಏನು ಕೊಟ್ಟರೋ ಗೊತ್ತಿಲ್ಲ ಅವರು. ಅಗ್ನಿ ಮೂಲೆಯಲ್ಲಿ ಕೊಟ್ಟಿದ್ದಾರೆ. ಅಗ್ನಿ ಮೂಲೆಯಲ್ಲಿ ಗೇಟು, ಅಗ್ನಿ ಮೂಲೆ ಒಂದು ರೂಮ್ಗೆ ಅಗ್ನಿ ಮೂಲೆಯಲ್ಲಿ ಬಾಗಿಲು. ಮೂರು ಜನ ಮಕ್ಕಳು, ಒಬ್ಬೊಬ್ಬರು ಹೊಂದಾಣಿಕೆನೇ ಇಲ್ಲ. ಅವ್ರು ಹೇಳಿದ್ರು ಸರ್ ಹದಿನೆಂಟು ವರ್ಷ ಮುಗಿಯೋ ತನಕ ನಮ್ಮ ಮಕ್ಳು ಹದಿನೆಂಟು ವರ್ಷ ಆದ್ಮೇಲೆ ನಮ್ಮ ಮಾತು ಕೇಳಲ್ಲ ಅಂತ. ಎಲ್ಲಾರು ಕೇಳ್ತಾರೆ. ಏನಕ್ಕೆ ನಾವಿಲ್ಲಿ ಮನೆ ದೋಷ ಮಾಡ್ಬಿಟ್ಟು ನನ್ನ ಮಕ್ಳು ನನ್ನ ಮಾತು ಕೇಳ್ತಾ ಇಲ್ಲ ಅಂದ್ರೆ ತಪ್ಪು. ನಮ್ಮ ಮನೆ ಗನ್ನಿದ್ದಂಗೆ ಇರ್ಬೇಕು. ನಾನು ಯಾವಾಗ ಹೇಳ್ತಾ ಇರ್ತೀನಿ, ನಮ್ಮ ಮನೆ ಅಂದ್ರೇನೆ ಆಯುಧ. ಅದ್ರಲ್ಲಿ ನಾವು ಚೆನ್ನಾಗಿದ್ರೆ ನಾವು ಹೋಗಿ ಮಣ್ಣಿಟ್ಕೊಂಡ್ರು ಬಂಗಾರ ಆಗ್ತದೆ. ನಾವು ಇರೋ ಜಾಗ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮಗೆ, ನಾವು ಇರೋ ಜಾಗನ ಯಾವತ್ತಿದ್ರೂ ವಾಸ್ತುಗಿರೋ ಥರ ಮಾಡ್ಕೊಂಡಾಗ ಮ್ಯಾಕ್ಸಿಮಮ್ ನೀವು ಎಲ್ಲೇ ಹೊರಗಡೆ ಹೋಗಿ ಏನೇ ಕೆಲಸ ಇರಲಿ ಅದನ್ನ ಜೈಶಾಲಿ ಆಗಿ ಮಾಡಿಸ್ಕೊಂಬರ್ತೀರ, ಯಾವುದೇ ಆಗಲಿ ಕೆಲಸನ ಮುಗಿಸ್ಕೊಂಬರ್ತೀರ. ನಮ್ಮ ಮನೆ ಇಲ್ಲಿ ಸಪೋರ್ಟ್ ಇಲ್ಲ ಅಂದ್ರೆ ನಾವು ಎಲ್ಲೋದ್ರೂ ಕೆಲಸ ಸಿಗಲ್ಲ. ಕೆಲಸ ಸಿಗಿದ್ರು ಅದಕ್ಕೆ ತಕ್ಕಂಗೆ ಪೇಮೆಂಟ್ ಇರಲ್ಲ, ಕಡಿಮೆ ಪೇಮೆಂಟ್ ಇರ್ತದೆ, ಕೆಲಸ ಇರಲ್ಲ. ವಾರದಲ್ಲಿ ಮೂರು ದಿನ ಕೆಲಸ ಇದ್ರೆ ಮೂರು ದಿನ ಕೆಲಸ ಇರಲ್ಲ. ಯಾವಾಗ ನಮ್ಮ ಮನೆ ದೋಷ ಇದ್ದಾಗ. ಫಸ್ಟ್ ನಮ್ಮ ಮನೆ ನಾವು ರೆಡಿ ಮಾಡ್ಕೊಂಡ್ರೆ ನಾಲ್ಕಾರು ಕಡೆಯಿಂದ ಅವಕಾಶಗಳು ಬರ್ತದೆ.
ನಾನು ನಿಜವಾಗ್ಲೂ ಇಲ್ಲಿ ಹೇಳ್ತೀನಿ ನಿಮಗೆ, ಮೂರು ನೀವು ರೆಡಿ ಮಾಡಿಸಿ ಮೂರು ತಿಂಗಳಿಗೆ ನಾನು ಚಾಲೆಂಜ್ ಮಾಡ್ತೀನಿ, ಮೂರು ತಿಂಗಳಿಗೆ ನಿಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಏನಂದ್ರೆ ನಾವು ಹೇಳೋದು ಮಾಡಬೇಕು. ನಿಮ್ಗೆ ಅವಕಾಶ ಇದೆ ಇಲ್ಲ ಅದೆಲ್ಲ ಭಗವಂತ ಕೇಳಲ್ಲ. ಈಗ ನನ್ಗೆ ಬೆಳಗ್ಗೆ ಒಬ್ರು ಯಾರೋ ಚಿಂತಾ ಮಾಡಿದ್ರು ಮಾಡಿದ್ರು, ಸರ್ ನಾನು ಪೂರ್ವಕ್ಕೆ ಮತ್ತೆ ಉತ್ತರಕ್ಕೆ ಎರಡು ಕಡೆ ಕಾಂಪೌಂಡ್ ಹಾಕ್ಬಿಟ್ಟಿದ್ದೀನಿ, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಹಾಕಿಲ್ಲ ಸರ್, ಏನ್ ಮಾಡೋದು ಅಂತ. ಹಾಕ್ಬೇಕಮ್ಮ, ಹಾಕ್ ಹಾಕ್ದಿರ ಇರಬಾರ್ದು, ಉತ್ತರದಲ್ಲಿ ಇದ್ಮೇಲೆ ದಕ್ಷಿಣ ಇರಬೇಕು, ಪೂರ್ವ ಇದ್ಮೇಲೆ ಪಶ್ಚಿಮದಲ್ಲಿ ಇರಲೇಬೇಕು ಅಂದ್ರು. ಸರ್ ನಾನೊಂದು ಶೀಟ್ ಹೊಡೆದ್ಬಿಡಲ್ಲ ಅದ್ರ ಬದಲು. ನಾನು ಹೇಳಿದೆ ನೋಡಮ್ಮ, ಇಲ್ಲಿ ಆರು ಇಂಚ್ ಕಾಂಪೌಂಡ್ ಇದೆ ಅಂದ್ರೆ ಪಶ್ಚಿಮದಲ್ಲೂ ಆರು ಇಂಚ್ ಇರಬೇಕು, ಉತ್ತರದಲ್ಲಿ ಆರು ಇಂಚ್ ಬ್ರಿಕ್ಸ್ ಇದೆ ಅಂದ್ರೆ ದಕ್ಷಿಣದಲ್ಲೂ ಇರಬೇಕು. ಸರ್ ಅಲ್ಲಿ ಇರೋದು ಒಂದೂವರೆ ಅಡಿ ಅಷ್ಟೇ ಸರ್, ಏನ್ ಮಾಡೋದು ಅಂದ್ರು. ಅದು ನಿನ್ ಕರ್ಮ, ನೀನ್ ಮೊದಲೇ ಬಿಟ್ಕೊಬೇಕಾಯ್ತು. ನಾವು ಅದಕ್ಕೆ ಹೇಳೋದು ಎಲ್ಲಾ ಕಡೆ ಎರಡು ಅಡಿ, ಮೂರು ಅಡಿ, ನಾಲ್ಕು ಅಡಿ, ಆರು ಅಡಿ ಜಾಗ ಬಿಟ್ಕೊಳ್ಳಿ. ಮನೆ ಪೂರ್ತಿ ದೊಡ್ಡದು ಮಾಡಕ್ ಹೋದ್ರೆ ನಿಮ್ಗೆ ವಾಸ್ತು ಸಪೋರ್ಟ್ ಮಾಡಲ್ಲ. ನಮಗೆ ಸುತ್ತೂನು ಏನೋ ಗಾಳಿ ಬೆಳ್ಕೊ ಬರ್ಬೇಕು, ಮ್ಯಾಕ್ಸಿಮಮ್ ಉತ್ತರ ಪೂರ್ವದಿಂದ ಗಾಳಿ ಬೆಳ್ಕೊ ಬರ್ಬೇಕು. ನೀವು ಒಂದೂವರೆ ಅಡಿಯಲ್ಲಿ ಕಾಂಪೌಂಡ್ ಕಟ್ಬಿಟ್ರೆ ಓಡಾಡಕ್ಕೆ ಆಗಲ್ಲ, ಕಟ್ಟಕ್ಕೆ ಆಗಲ್ಲ. ಇವಾಗ ನನ್ ಕೇಳ್ತಾರೆ ಏನ್ ಮಾಡೋದು ಸರ್ ಅಂತ. ನಾನು ಹೇಳಿದ್ನ ನಿಮ್ಗೆ ಆ ಥರ ಮಾಡ್ಕೊಳ್ಳಿ ಅಂತ. ನಾನು ಯಾವ ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಸುತ್ತು ಜಾಗ ಬಿಡಿ ಜಾಗ ಬಿಡಿ ಅಂತ. ಯಾವಾಗ ಇವೆಲ್ಲ ನೋಡ್ರಿ, ದಕ್ಷಿಣ ನಮಗೆ ಪ್ರಾಬ್ಲಮ್, ಕಾಂಪೌಂಡ್ ಇಲ್ಲ ಅಂದ್ರೆ ಆರೋಗ್ಯ ಸಮಸ್ಯೆ ಬರ್ತದೆ. ಪಶ್ಚಿಮದಲ್ಲಿ ನಮಗೆ ಕಾಂಪೌಂಡ್ ಇಲ್ಲ, ಪೂರ್ವದಲ್ಲಿದೆ, ಪಶ್ಚಿಮದಲ್ಲಿ ಕಾಂಪೌಂಡ್ ಇಲ್ಲ ಅಂದಾಗ ನಮಗೆ ಗ್ರೋತ್ ಇರಲ್ಲ, ಆರೋಗ್ಯ ಇರಲ್ಲ, ಬೆಳವಣಿಗೆ ಆಗಲ್ಲ. ನಾವು ಎಲ್ಲಿರ್ತೀರ ಅಲ್ಲೇ ಇರ್ತಾರೆ, ನಮ್ಮ ಜೊತೆಲಿರ್ತಕ್ಕಂಥವ್ರು, ನಮ್ಮ ಫ್ಯಾಮಿಲಿಯವ್ರು, ಉಳ್ದವರೆಲ್ಲ ಹೋಗ್ತಾ ಇರ್ತಾರೆ ಬೆಳ್ಕೊಂಡು ಬೆಳ್ಕೊಂಡು. ನಾವು ಮಾತ್ರ ಎಲ್ಲಿದ್ದೀರ ಅದೇ ಸ್ಟೇಜ್, ಆರು ಕತ್ತಲ ಮೂರು ಕಿಳಿಯಲ್ಲ, ಈ ಪರಿಸ್ಥಿತಿ ನಮ್ದು. ಹಾಗಾಗಿ ವಾಸ್ತುನ ದಯವಿಟ್ಟು ಅಳವಡಿಸ್ಕೊಳ್ಳಿ. ಇನ್ನು ಇದಾದ್ಮೇಲೆ ಇಲ್ಲಿ ಮೆಟ್ಲಿರುತ್ತೆ, ಇಲ್ಲಿ ಟಾಯ್ಲೆಟ್ ರೂಮ್ ಮಾಡ್ತಾರೆ. ಅಗ್ನಿ ಮೂಲೆಯಲ್ಲಿ ನೀರನ್ನ ಉಪಯೋಗಿಸ್ಬೇಡಿ. ಯಾರ್ಯಾರು ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸ್ತೀರಾ, ಮನೇಲಿ ಕಯ ಪಿಯ ಅಂತ ಕಿತ್ಲಾಡ್ತಾ ಇರ್ತೀರ ಯಾವಾಗ ನೀವು. ಈ ಒಂದಲ್ಲ ಒಂದು ಒಂದು ಮಾತಾಡಂಗಿಲ್ಲ, ಒಂದು ಮಾತು ಸುಮ್ಮನೆ ಇರಂಗಿಲ್ಲ. ಏನಕ್ಕೆ? ಅಗ್ನಿ ಮೂಲೆ ಮೂಲೆಯಲ್ಲಿ ನೀರು ಸುರಿಯೋದಕ್ಕೆ. ಇನ್ ಕೆಲವ್ರು ಹೇಳ್ತಾರೆ, ಸರ್ ನಾನು ಇನ್ನೂ ದೂರದಲ್ಲಿ ಇಪ್ಪತ್ತಡಿ ಬಿಟ್ಟು ಕಟ್ತೀನಿ ಅಂತ. ನೀವು ಎಲ್ಲಿ ಕಟ್ಟಿದ್ರು ಅದು ಅಗ್ನಿ ಮೂಲೆನೇ, ಅರ್ಥ ಆಯ್ತಾ? ಮಾಡಬಾರ್ದು. ಅದಾದ್ಮೇಲೆ ದಕ್ಷಿಣದಲ್ಲಿ ಮನೆಯಿಂದ ಹೊರಗಡೆ, ಕಾಂಪೌಂಡ್ ಒಳಗಡೆ ಅಥವಾ ಕಾಂಪೌಂಡ್ ಇಂದ ಆಚೆ ರೋಡ್ ಇರ್ಬೋದು, ಎಲ್ಲೂ ನೀರು ಉಪಯೋಗಿಸಾಗಿಲ್ಲ. ಇಲ್ಲಿ ದಕ್ಷಿಣದಲ್ಲಿ ಉಪಯೋಗಿಸಿದ್ರೆ ಆರೋಗ್ಯ ಸಮಸ್ಯೆ ಬರ್ತದೆ. ಆರೋಗ್ಯ ಸಮಸ್ಯೆ ಒಬ್ರಿಗೆ ಬಂತು ಅಂದ್ರೆ ಅಲ್ಲಿ ನಿಮ್ ಸಮಸ್ಯೆಗಳು ಸ್ಟಾರ್ಟ್ ಆಯ್ತು ಅಂತಾನೆ. ಇದಾದ್ಮೇಲೆ ನೈಋತ್ಯ ಮೂಲೆಯಲ್ಲೂ ಅಷ್ಟೇ ಭೂಮಿ ಡೌನ್ ಇರ್ಬಾರ್ದು. ಇಲ್ಲಿ ಕೆಲವರು ಫಿಟ್ ಮಾಡ್ತೀರಾ, ಫಿಟ್ ಮಾಡಿದಾಗ ಮನೆಗೆ ಗಂಡು ಮಕ್ಕಳಿಗೆ, ಮನೆ ಯಜಮಾನರಿಗೆ ಅರ್ಧ ಆಯಸ್ಸು. ಬೋರ್ವೆಲ್ ಹಾಕ್ಸ್ಬಿಡ್ತೀರಾ, ಸರ್ ಇದ್ರ ಅಪೋಸಿಟ್ ಇಲ್ಲಿ ಹಾಕ್ಸ್ಬಿಡ್ಲ ನಾನು ಅಂತ ಕೇಳ್ತೀರಾ. ಇದ್ರ ರಿಸಲ್ಟ್ ಇದು ಕೊಡುತ್ತೆ, ಇದ್ರ ರಿಸಲ್ಟ್ ಇದು ಕೊಡುತ್ತೆ. ಈಗ ಮನೇಲಿ ಇಬ್ರು ಇದ್ದಾರೆ ನೋಡಿ, ಇಲ್ಲೊಂದು ಬೋರ್ವೆಲ್ ಇದೆ ಅಂತ ಇಟ್ಕೊಳ್ಳಿ. ಈಗ ಮನೆ ಯಜಮಾನರು ಊಟ ಮಾಡಿದ್ರೆ ಯಜಮಾನನ ಊಟ ಮಾಡ್ದಂಗೆ ಆಗುತ್ತಾ? ಆಗಲ್ಲ. ಹಂಗೆ ಹೇಳೋದು ಪ್ರತಿಯೊಬ್ರು ಇಂಪಾರ್ಟೆಂಟು. ಇದಾದ್ಮೇಲೆ ನಮಗೆ ವಾಯುವ್ಯ ಬರ್ತದೆ. ಈಶಾನ್ಯ ಬಂದು ಆಗ್ಲೇ ಹೇಳಿದೆ ಕಟ್ಟಾಗಬಾರ್ದು ಅಂತ, ಆಗ್ನೇಯದಲ್ಲಿ ನೀರು ಉಪಯೋಗಿಸಬಾರ್ದು, ಅಗ್ನಿ ಮೂಲೆಯಲ್ಲಿ ಡೋರ್ಗಳು ಬರಬಾರ್ದು ಅಂತ ಹೇಳಿದೆ. ನೈಋತ್ಯದಲ್ಲಿ ಡೌನ್ ಆದ್ರೆ ಮನೆ ಗಂಡು ಮಕ್ಕಳು ಕೆಟ್ಟ ದಾರಿ ಹಿಡಿತಾರೆ, ಅರ್ಧ ಆಯುಸು ಅಂತ ಹೇಳಿದೀನಿ. ಮತ್ತೆ ವಾಯುವ್ಯ ಉತ್ತರಕ್ಕೆ ಬೆಳೆದ್ರೆ ಹೆಣ್ಣು ಮಕ್ಕಳನ್ನ ತೋರಿಸುತ್ತೆ ಅದು. ಅಗ್ನಿಮೂಲೆ ವಾಯುವ್ಯ ಹೆಣ್ಮಕ್ಳು, ದೇವಮೂಲೆ ನೈಋತ್ಯ, ಇದು ಗಂಡು ಮಕ್ಕಳನ್ನ ತೋರಿಸುತ್ತೆ. ವಾಯುವ್ಯ ಒಂದು ಇಂಚು, ಒಂದೇ ಒಂದು ನೂರು ವಾಯು ಉತ್ತರ ಕಡೆ ಬೆಳೆದು ಬಿಟ್ರೆ ಸೈಟ್ ಇರ್ಬೋದು, ಮನೆ ಇರ್ಬೋದು, ಉತ್ತರ ಕಡೆ ಬೆಳೆದ್ರೆ ನಮ್ಮನೆ ಮಕ್ಕಳು ಪಾಪ ಅವ್ರಿಗೆ ಗೊತ್ತಿರಲ್ಲ, ಕೆಟ್ಟ ಹೆಸರು ತಗೊಂಡ್ಬರ್ತಾರೆ, ಕೋರ್ಟು ಕಚೇರಿ ಅಲಿಬೇಕಾಗ್ತದೆ, ದುಡ್ದಿದ್ದೆಲ್ಲ ಬಡ್ಡಿಗೆ ಹೋಗ್ತದೆ. ಯಾವಾಗ ವಾಯುವ್ಯ ಬೆಳೀತಾ ಹೆಣ್ಮಕ್ಳು ಫಸ್ಟ್ ತೋರಿಸುತ್ತೆ. ಇಲ್ಲೊಂದು ಟಾಯ್ಲೆಟ್ ರೂಮ್ ಮಾಡ್ಬಿಡ್ತೀರಾ, ಇಲ್ಲೇ ಇದನ್ನ ಡೌನ್ ಮಾಡ್ಬಿಡ್ತೀರಾ. ಅವಾಗ ಏನಾಯ್ತು, ಈಶಾನ್ಯಕ್ಕಿಂತ ವಾಯುವ್ಯ ಡೌನ್ ಆಗೋಯ್ತು. ನಮ್ಮನೆ ಹೆಣ್ಮಕ್ಳು ನಮ್ಮ ಹೇಳ್ತಾ ಇದ್ದೀನಲ್ಲ, ನಮ್ಮ ಮೇಲೆ ಕೇಸ್ ಹಾಕೋದು, ನಮ್ಮ ಅಕ್ಕ ಇರ್ಬೋದು, ತಂಗಿ ಇರ್ಬೋದು, ಅತ್ತೆಗಳಿರ್ಬೋದು, ನಮ್ಮ ದೂರ ಸಂಬಂಧಿಕರು, ಯಾವುದೇ ಒಂದು ಕೋರ್ಟು ಕಚೇರಿ ಅಲಿತಾ ಇರ್ತಾರೆ. ಹಾಗಾಗಿ ವಾಯುವ್ಯನ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ, ಉತ್ತರದಿಂದ ಜಾಸ್ತಿ ಗಾಳಿ ಬೆಳಕು, ಪೂರ್ವದಿಂದ ಜಾಸ್ತಿ ಗಾಳಿ ಬೆಳಕು ಬರೋ ಥರ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವುದೇ ಸಮಸ್ಯೆ ಇರಲ್ಲ. ಈಗ ನನಗೆ ಸುಮಾರು ಜನ ಹೇಳಿದ್ರಿ, ಸರ್ ಮನೇಲಿ ಹೊಂದಾಣಿಕೆ ಇಲ್ಲ ಅಂತ. ಇದನ್ನ ನೋಡ್ಕೊಳ್ಳಿ. ಮತ್ತೆ ಮನೆ ಮೇಲೆ ಆ ಎ ಶೇಪಲ್ಲೆಲ್ಲ ಡಿಸೈನ್ ಮಾಡ್ತಾ ಇರ್ತೀರ, ಅವೆಲ್ಲ ಮಾಡಬಾರ್ದು. ಪೂರ್ವ ಹೈಟ್ ಆಗ್ತದೆ, ಉತ್ತರ ಹೈಟ್ ಆಗ್ತದೆ. ಅರ್ಥ ಅರ್ಥ ಆಗ್ತಾ ಇದೆ ಅಲ್ವಾ ನಿಮಗೆ? ದಯವಿಟ್ಟು ಮಾಡಬೇಡಿ. ನಮ್ಮ ಮನೆ ಕ್ಲೀನಾಗಿ ಪ್ಲೈನ್ ಇರಬೇಕು. ಜಿಗಿ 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 ಅನ್ನೋದೆಲ್ಲ ಮಾಡಕ್ಕೆ ಹೋದಾಗ ನಮಗೆ ವಾಸ್ತುಗೆ ಬರಲ್ಲ. ಮತ್ತೆ ಪೂರ್ವ ಮನೆ ಮೇಲೆ ಹೈಟ್ ಇರಬಾರ್ದು, ಪಶ್ಚಿಮ ಹೈಟ್ ಇರಬೇಕು, ಉತ್ತರ ಹೈಟ್ ಇರಬಾರ್ದು, ದಕ್ಷಿಣ ಇರಬೇಕು. ಇವೆಲ್ಲ ನೋಡ್ಕೊಬೇಕು. ನಾನಾ ಕಾರಣ ಇರ್ತವೆ. ನಾನು ಬರೀ ಹೇಳಿರೋದು ನಾಲ್ಕೆ. ನಾವು ನಿಮ್ಮ ಮನೆಗಳು ನೋಡ್ದಿದ್ದು ಹೇಳೋಕ್ಕಾಗಲ್ಲ. ನಿಮ್ಮ ಮನೆ ನೋಡಿದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ನಾನು ನೀವೊಂದು ಮನೆ ಕೊಡಿ ನನಗೆ, ನೈಂಟಿ ಪರ್ಸೆಂಟ್ ನಿಮ್ಮ ಮನೇಲಿ ಏನಾಗ್ತಾ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾರ ಮನೇಲಿ ಗಂಡು ಮಕ್ಕಳು ದುಡಿತಾರೆ, ಯಾರ ಮನೇಲಿ ಗಂಡು ಮಕ್ಕಳು ದುಡಿಯೋಕ್ಕಾಗಲ್ಲ, ಯಾರ ಮನೇಲಿ ಹೆಣ್ಮಗು ಸ್ಟ್ರಾಂಗ್ ಇರುತ್ತೆ, ಯಾರ ಮನೇಲಿ ಗಂಡು ಮಕ್ಕಳು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಸಂಪಾದನೆ ಮಾಡೋಕ್ಕಾಗಲ್ಲ, ಯಾರು ಬಡ್ಡಿ ತಿಂತಾರೆ, ಯಾರು ಬಡ್ಡಿ ಕಟ್ತಾರೆ, ಯಾರ ಮನೇಲಿ ಆರೋಗ್ಯ ಸಮಸ್ಯೆ ಇದೆ, ಯಾರ ಮನೇಲಿ ಹೊಂದಾಣಿಕೆ ಇಲ್ಲ. ನಾನು ನೈಂಟಿ ಪರ್ಸೆಂಟು ನಿಮ್ಮ ಮನೆ ನೋಡಿ ಹೇಳ್ತೀನಿ. ಆವಾಗ ನೀವು ಚೇಂಜಸ್ ಮಾಡ್ಕೊಳ್ಳಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮೂರು ತಿಂಗಳೊಳಗಡೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇಷ್ಟು ಹೇಳ್ತಾ ನನಗೆ ಕಮೆಂಟ್ಸ್ ತುಂಬ ಜಾಸ್ತಿ ಆಗ್ತಾ ಇದ್ದಾವೆ. ಆದ್ರೂ ನಾನು ಕಮೆಂಟ್ಸ್ಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಈಗ ಕಮೆಂಟ್ ಸೆಕ್ಷನ್ಗೆ ಉತ್ತರ ಕೊಡುವಂಥ ಪ್ರಯತ್ನ. ಈಗ ಶಾರದಾ ಅನ್ನೋರು ಏನು ಅವ್ರದ್ದು ಪ್ರಶ್ನೆ ಅಂದರೆ, ಸರ್ ನಾವು ಅಡುಗೆ ಮನೆಯಲ್ಲಿ ಯುಟಿಲಿಟಿ ಆಲ್ರೆಡಿ ಮಾಡಿಸ್ಬಿಟ್ಟಿದ್ದೀರಿ, ನಮ್ಮ ಗಮನಕ್ಕೆ ಬಂದಿಲ್ಲ, ಇಲ್ಲಿ ಯುಟಿಲಿಟಿ ಇದೆ, ಇದನ್ನ ನೀರು ಉಪಯೋಗಿಸ್ತಾ ಇಲ್ಲ, ಹಾಗೆ ಬಿಡ್ಬೋದಾ ಅಂತ ಕೇಳ್ತಾರೆ. ಅವಾಗ ಏನಾಗುತ್ತೆ ನಮಗೆ ನೋಡಿ, ಇದು ಮನೆ ಇಲ್ಲಿಂದ ಇಲ್ಲಿಗೆ ಯುಟಿಲಿಟಿ ಬಿಟ್ಟು ಅಡುಗೆ ಮನೆ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಇದಕ್ಕೆ ಈಶಾನ್ಯಕ್ಕೆ ಟೇಪ್ ಹಿಡಿದಾಗ, ನೈಋತ್ಯದಿಂದ ವಾಯುವ್ಯಕ್ಕೆ ಟೇಪ್ ಹಿಡಿದಾಗ ಇದು ನೈಋತ್ಯ ಬೆಳೆಯುತ್ತೆ ದಕ್ಷಿಣಕ್ಕೆ. ಆವಾಗ ಮತ್ತೆ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗೋದು, ಕಟ್ಟಾಗುತ್ತೆ. ಅದರ ಬದಲಾಗಿ ನೀವೇನು ಕೇಳಿದ್ದೀರಾ, ಇಲ್ಲಿ ಒಂದು ಸೌದೆ ಒಲೆನೋ ಸ್ಟವ್ ಇಟ್ಕೊಬೋದು ಅಂತ ಕೇಳಿದ್ದೀರಾ. ಸೌದೆ ಒಲೆನೋ ಸ್ಟವ್, ಒಟ್ಟಿನಲ್ಲಿ ಅಲ್ಲಿ ಬೆಂಕಿ ಇರಬೇಕು. ನೀವು ಅಪ್ರೂವ್ ಕೂರ್ಸೋದಲ್ಲ ಇಂಪಾರ್ಟೆಂಟು. ಇವಾಗ ನಿಮ್ಗೆ ಇದೆಲ್ಲ ಅಡುಗೆ ಮನೆ ಇದೇ ಆಗುತ್ತೆ. ಇದರಲ್ಲಿ ಫಸ್ಟ್ ಡೈಲಿ ಬೆಳಗ್ಗೆ ಎದ್ದು ಏನಾದರೂ ಒಂದು ಕಾಫಿನೋ ಏನಾದರೂ ಮಾಡಿ ಉಳಿದಿದ್ದು ಇಲ್ಲಿ ಮಾಡ್ಕೊಬೋದು. ಆವಾಗ ನಮಗೆ ಆ ಬಾಲ್ಕನಿ ಅನ್ನೋದು ತಪ್ಪುತ್ತೆ, ಅದೊಂದು ಎಕ್ಸ್ಟ್ರಾ ಕಿಚನ್ ಆಗಿ ಕನ್ವರ್ಟ್ ಆಗುತ್ತೆ. ಮಣಿ ತಿಲಕ್ ಅನ್ನೋರು ಕೇಳಿದರೆ, ಸರ್ ಪಶ್ಚಿಮ ಮಧ್ಯಭಾಗದಲ್ಲಿ ಮೆಟ್ಲು ಬಂದಾಗ ಅದು ಯಾವುದೇ ಕಾರಣಕ್ಕೂ ನೈಋತ್ಯ ಕಡೆ ಹೋಗ್ಬಾರ್ದು ಅಂತ ಕೇಳಿದಿರಾ. ಅದು ಮನೆ ಒಳಗಡೆ ಮಾತ್ರ ಲೆಕ್ಕ ಬರುತ್ತಾ, ಕಾಂಪೌಂಡ್ ಸೇರಿ ಲೆಕ್ಕ ಬರುತ್ತಾ ಅಂತ. ಒಳಗಡೆಯಿಂದ ಒಳಗಡೆಗೆ ನೋಡ್ರಿ, ಇಲ್ಲಿಂದ ಇಲ್ಲಿ ಲೆಕ್ಕ ತಗೊಂಡಾಗ ಇದು ಮಿಡ್ಲಲ್ಲೇ ಇರಬೇಕು. ಯಾವುದೇ ಕಾರಣಕ್ಕೂ ಸ್ವಲ್ಪ ವಾಯು ಬೇಕಾದ್ರೂ ನಡೆಯುತ್ತೆ, ಮಾಸ್ಟರ್ ಬೆಡ್ರೂಮ್ ಕಡೆ ಬರಬಾರ್ದು, ಆಚೆ ದಕ್ಕೆಲ್ಲ, ಒಳಗಡೆಯಿಂದ ಒಳಗಡೆ ಮಾತ್ರ ಲೆಕ್ಕ. ಶಿವಾನ್ ಅವ್ರು ಕೇಳಿದರೆ, ಸರ್ ಮೇನ್ ಡೋರ್ಗೆ ಸ್ಟೀಲ್ ಡೋರ್ ಯೂಸ್ ಮಾಡ್ಬೋದಾ ಅಂತ. ಇದು ಹೊಸ ಕಾನ್ಸೆಪ್ಟ್ ಇವಾಗ ಬಂದಿರೋದು. ನಾವು ನಿಮಗೆ ಆ ಡೋರ್ ಕೊಟ್ಟು ನಿಮ್ಗೆ ರಿಸಲ್ಟ್ ಹೆಂಗ್ ಬರುತ್ತೆ ಅಂತ ನೋಡ್ಬೇಕಾಗುತ್ತೆ. ನಿಮ್ಗೆ ಒಳ್ಳೇದಾಯ್ತು ಅಂದ್ರೆ ನಾಲ್ಕು ಜನಕ್ಕೆ ನಾವು ಒಳ್ಳೇದು ಮಾಡ್ರಿ ಅನ್ಬೋದು, ನಿಮ್ಗೆ ಕೆಟ್ಟದಾಯ್ತು ಅಂದ್ರೆ ಬೇಡ ಅನ್ಬೋದು. ಇದು ಅನುಭವಿಸ್ಬೇಕು. ಅದ್ರ ಬದಲಾಗಿ ಮುಂಚೆಯಿಂದ ನಮ್ಮ ಪೂರ್ವಜರು ಮೇನ್ ಡೋರು ದೇವ್ರ ಮನೆ ಉಡ್ಡದೆ ಮರದೇ ಬರಬೇಕು ಅಂತ ಹೇಳಿದರೆ ಅದನ್ನ ಫಾಲೋ ಆಗೋದು ನಮಗೆ ತುಂಬಾ ಒಳ್ಳೇದು. ಸೌಮ್ಯ ಬಾಬು ಅನ್ನೋರು ಬೇ ವಿಂಡೋ ಎಲ್ಲಿ ಬರ್ಬೋದು ಅಂತ ಕೇಳ್ತಾ ಇದ್ದಾರೆ. ಅದು ನೋಡ್ದಿರ ಹೇಳೋದು ತುಂಬಾ ಕಷ್ಟ. ನೀವು ವಿಂಡೋ ಮೂರಡಿ, ಭೂಮಿಯಿಂದ ಮೂರಡಿ ಗೋಡೆ ಹೈಟ್ ಆದಾಗ ಕರೆಸಿದ್ರೆ ಅವಾಗ ನಾವು ನೋಡ್ಬಿಟ್ಟು ಹೇಳ್ಬೇಕು. ನಾವು ಎಲ್ಲಿ ಇಲ್ಲಿ ಇಡ್ಬೋದು ಅಂದ್ರೆ ಎಲ್ಲರೂ ಅಲ್ಲೇ ಇಟ್ಬಿಡ್ತಾರೆ. ಹಾಗಾಗಿ ಅದನ್ನ ನೋಡ್ದಿರ ಹೇಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ನೋಡ್ಬಿಟ್ಟು ಹೇಳ್ಬೇಕಾಗುತ್ತೆ. ಇದು ಆದ್ಮೇಲೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟೊಂದು ಜನ ನನಗೆ ಹೇಳ್ತಾರೆ, ಸರ್ ನಿಮಗೆ ಪರಿಚಯ ಅಂತೆ ಸುರೇಶ್ ಅನ್ನೋರು ಮಾಡಿದ್ರು, ಅವಿನಾಶ್ ಅನ್ನೋರು ನನಗೆ ವಿಡಿಯೋ ಫಾಲೋ ವಿಡಿಯೋನ ಶೇರ್ ಮಾಡಿದ್ರು, ನಿಮ್ಮ ಪರಿಚಯ ನಿಮ್ಮ ಫ್ರೆಂಡ್ ಅಂತೆ ಅಂತ. ನೋಡ್ರಿ, ಇದು ನಮ್ಗೆ ಬೇಕಾಗಿರೋದು. ಬದಲಾವಣೆ ಮಾಡಬೇಕು ನಾವು. ನಮ್ಮ ಸುತ್ತ ಇರೋ ಜನನ ಜಾಗೃತಗೊಳಿಸ್ಬೇಕು, ಚೆನ್ನಾಗಿರೋ ಥರ ನೋಡ್ಕೊಬೇಕು. ನಾವು ಚೆನ್ನಾಗಿರೋದಿಲ್ಲ, ನಮ್ಮ ಸುತ್ತ ಇರೋ ವಾತಾವರಣ ತುಂಬ ಚೆನ್ನಾಗಿರೋ ಥರ ನೋಡ್ಕೊಬೇಕಾಗುತ್ತೆ. ಹಾಗಾಗಿ ಯಾರು ಕಷ್ಟದಲ್ಲಿದ್ದಾರೆ, ಯಾರು ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಯಾರು ಮನೆ ಕಟ್ತಾ ಇದ್ದಾರೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಸೈಟ್ ವಿಸಿಟಿಂಗ್ ಬೇಕಾದರೆ ಫೋನ್ ಮಾಡಿರಿ, ಖಂಡಿತವಾಗೂ ನಾನು ಬಂದು ನಿಮ್ಮ ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ. ಇದೇ ರೀತಿ ನಿಮ್ಗೆ ಬೇರೆ ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದ್ರದ್ದು ಒಂದು ವಿಡಿಯೋ ಮಾಡೋ ಅಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.